ಹಾಯ್ ಹಲೋ ಆತ್ಮೀಯ ಸ್ಪರ್ಧಾರ್ಥಿಗಳೇ, ಇವತ್ತು ನಾವು ಈ ಒಂದು ವಿಡಿಯೋದಲ್ಲಿ ಕರ್ನಾಟಕ TET SD FDA PC PSI ಸಂಬಂಧಪಟ್ಟಂಥ ವೆರಿ ವೆರಿ ಇಂಪಾರ್ಟೆಂಟ್ ಟಾಪಿಕ್ ಚೌರಿ ಚೌರಾ ಘಟನೆಯ ಬಗ್ಗೆ ನೋಡ್ತಾ ಹೋಗೋಣ. ಚೌರಿ ಚೌರಾ ಘಟನೆ. ಈ ಚೌರಿ ಚೌರಾ ಘಟನೆ ನಡೆದಿರುವಂಥದ್ದು ಉತ್ತರ ಪ್ರದೇಶದ ಚೌರಿ ಚೌರಾ ಗ್ರಾಮದಲ್ಲಿ. ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ. ಚೌರಿ ಚೌರಾ ಈ ಒಂದು ಸ್ವಾತಂತ್ರ್ಯ ಹೋರಾಟಕ್ಕೆ ಮಾಡಿರುವಂಥ ಒಂದು ಇದೊಂದು ಹೋರಾಟ ಘಟನೆ, ಸ್ವಾತಂತ್ರ್ಯ ಹೋರಾಟದ ಸಂದರ್ಭದಲ್ಲಿ ಆಗಿರುವಂಥ ಒಂದು ಘಟನೆ. ಉತ್ತರ ಪ್ರದೇಶದ ಚೌರಿ ಚೌರಾ ಗ್ರಾಮದಲ್ಲಿ ಬ್ರಿಟಿಷ್ ಆಡಳಿತಾಧಿಕಾರಿಗಳ ದುಷ್ಕೃತ್ಯಗಳಿಗೆ ಎದುರಾಗಿ 1922ರಲ್ಲಿ ಕೃಷಿಕರು ಅಂದರೆ ರೈತರು ಸಂಘಟಿತರಾಗ್ತಾರೆ, ಒಟ್ಟುಗೂಡ್ತಾರೆ. ಸುಮಾರು 3000ಕ್ಕಿಂತಲೂ ಹೆಚ್ಚು ನಿರಾಯುಧರಾದ ಕೃಷಿಕರ ಮೆರವಣಿಗೆ ಎದುರಾಗಿ ಪೊಲೀಸರು ಗುಂಡಿನ ಮಳೆಗೆರೆದರು. ಅಂದರೆ ಸುಮಾರು 3000ಕ್ಕಿಂತಲೂ ಹೆಚ್ಚು ಯಾವುದೇ ಶಸ್ತ್ರಾಸ್ತ್ರವಿಲ್ಲದಿರುವಂಥ ರೈತರು ಮೆರವಣಿಗೆ ಹೋಗ್ತಾಯಿದ್ರು. ಆ ಒಂದು ಸಂದರ್ಭದಲ್ಲಿ ಅಂತಂದ್ರೆ ಪೊಲೀಸರು ಗುಂಡಿನಿಂದ ಅವ್ರ ಮೇಲೆ ದಾಳಿಯನ್ನು ಮಾಡ್ತಾರೆ, ಗುಂಡಿನ ಮಳೆ ಗರೆದರು ಅಂತ ಹೇಳಿ ನೋಡ್ತೀವಿ. ಆಮೇಲೆ ಕೋಪಗೊಂಡಂಥ ಜನರು ಪೊಲೀಸ್ ಠಾಣೆಗೆ ಬೆಂಕಿಯನ್ನು ಹಚ್ತಾರೆ. ಯಾವಾಗ ಆ ಒಂದು ಮೆರವಣಿಗೆ ಮೇಲೆ ಪೊಲೀಸರು ಗುಂಡಿನ ದಾಳಿಯನ್ನು ಮಾಡ್ತಾರೋ ನಂತರ ಅಲ್ಲಿರುವಂಥ ಜನರು ಕೋಪಗೊಳ್ತಾರೆ. ಕೋಪಗೊಂಡ ನಂತರ ಪೊಲೀಸರು ಏನು ಮಾಡ್ತಾರೆ, ರೈತರು ಜನರು ಏನು ಮಾಡ್ತಾರೆ, ಪೊಲೀಸ್ ಠಾಣೆಗೆ ಬೆಂಕಿಯನ್ನು ಹಚ್ತಾರೆ. 22 ಪೊಲೀಸರು ಅಂತಂದ್ರೆ ಆ ಒಂದು ಪೊಲೀಸ್ ಸ್ಟೇಷನಲ್ಲಿ ಅಂತಂದ್ರೆ ಕೊಲ್ಲಲ್ಪಟ್ಟರು ಅಂತ ನೋಡಿದ್ವಿ. ಈ ಘಟನೆಯನ್ನು ನಾವು ಅಂತಂದ್ರೆ ಈ ಘಟನೆಯು ಅಹಿಂಸಾತ್ಮಕ ಹೋರಾಟಕ್ಕೆ ವಿರುದ್ಧವಾದ ಕಾರಣ ಅಸಹಕಾರ ಚಳವಳಿಯನ್ನು ಸಂಪೂರ್ಣವಾಗಿ ಗಾಂಧೀಜಿಯವರು ನಿಲ್ಲಿಸಲು ಗಾಂಧೀಜಿ ಅಂತ ತೀರ್ಮಾನವನ್ನು ಮಾಡ್ತಾರೆ. ಯಾವಾಗ 1922ರಲ್ಲಿ ಚೌರಿ ಚೌರಾ ಘಟನೆಯಲ್ಲಿ ಸುಮಾರು 22 ಪೊಲೀಸರು ಕೊಲ್ಲಲ್ಪಟ್ಟರು, ಈ ಘಟನೆ ಅಂತಂದರೆ ಇದೊಂದು ಹಿಂಸಾತ್ಮಕವಾಗಿರುವಂಥ ಘಟನೆ, ಹಾಗಾಗಿ ಅಸಹಕಾರ ಚಳವಳಿಯನ್ನು ನಾನು ಸಂಪೂರ್ಣವಾಗಿ ನಿಲ್ಲಿಸ್ತೀನಿ ಅಂಥೇಳಿ ಗಾಂಧೀಜಿಯವರು ಅಂತಂದ್ರೆ ಈ ಒಂದು ಸಂದರ್ಭದಲ್ಲಿ ತೀರ್ಮಾನವನ್ನು ಮಾಡ್ತಾರೆ. ನೆಕ್ಸ್ಟ್, ಸುವರ್ಣ ಜಾಥಾ. ವಕ್ಕೈಂ ಸತ್ಯಾಗ್ರಹಕ್ಕೆ ಬೆಂಬಲವನ್ನು ಘೋಷಿಸಿ ಮನ್ನತ್ ಪದ್ಮನಾಭನ್ ರವರ ನೇತೃತ್ವದಲ್ಲಿ 1924 ನವೆಂಬರ್ 1ರಂದು ಸವರ್ಣೀಯರ ಸಹಭಾಗಿತ್ವದೊಂದಿಗೆ ವಕ್ಕೈಂ ದೇವಾಲಯದಿಂದ ತಿರುವನಂತಪುರಕ್ಕೆ ಒಂದು ಜಾಥಾ ಹೊರಟಿತ್ತು. ವಕ್ಕೈಂ ದೇವಾಲಯಕ್ಕಿರುವ ಎಲ್ಲ ರಸ್ತೆಗಳ ಮೂಲಕ ಜಾತಿ ಮತ ಭೇದವಿಲ್ಲದೆ ಎಲ್ಲರಿಗೂ ಸಂಚರಿಸಲು ಅನುಮತಿ ನೀಡಬೇಕೆಂದು ವಿನಂತಿಸಿ ಅವರು ಮಹಾರಾಣಿ ಸೇತು ಲಕ್ಷ್ಮೀಬಾಯಿಯವರಿಗೆ ಮನವಿಯೊಂದನ್ನು ಸಲ್ಲಿಸ್ತಾರೆ.
ವಕ್ಕಂ ಸತ್ಯಾಗ್ರಹದ ಬಗ್ಗೆ ನೋಡ್ತಾ ಹೋಗೋಣ. ವೈಕಂ ಸತ್ಯಾಗ್ರಹ ರಾಷ್ಟ್ರೀಯ ಚಳವಳಿಯು ಸ್ವಾತಂತ್ರ್ಯ ಹೋರಾಟದೊಂದಿಗೆ ಸಾಮಾಜಿಕ ಅಸಮಾನ ಎದುರಾಗಿ ಅಸಮಾನ ತೆಗೆದು ಅಂತಂದ್ರೆ ಅಸಮಾನ ಎದುರಾಗಿ ಹೋರಾಡುವ ವೇದಿಕೆಯಾಗಿ ಬದಲಾಗ್ತದೆ. ಯಾವಾಗ ಇದೊಂದು ವಕ್ಕಂ ಸತ್ಯಾಗ್ರಹ ನಡೀತದೋ ಆ ಒಂದು ಸಂದರ್ಭದಲ್ಲಿ ಸ್ವಾತಂತ್ರ್ಯ ಹೋರಾಟದೊಂದಿಗೆ ಸಾಮಾಜಿಕ ಅಸಮಾನತೆ ಎದುರಾಗಿ ಇದೊಂದು ಹೋರಾಟ ಪ್ರಾರಂಭವಾಗ್ತದೆ. ವಕ್ಕಂ ದೇವಾಲಯದ ಆವರಣದ ಗೋಡೆಯ ಹೊರಗೆ ಸುತ್ತಲೂ ಇರುವ ರಸ್ತೆಗಳಲ್ಲಿ ಸಂಚರಿಸಲು ಅವರ್ಣೀಯರಿಗೆ ಹಕ್ಕು ಇರಲಿಲ್ಲ, ಅವರ್ಣೀಯರಿಗೆ ಹಕ್ಕು ಇರಲಿಲ್ಲ. ಹಾಗಾಗಿ 1924ರ ವಕ್ಕಂ ಸತ್ಯಾಗ್ರಹವು ಈ ರಸ್ತೆಗಳಲ್ಲಿ ಎಲ್ಲ ಜಾತಿಯವರಿಗೂ ಸಂಚರಿಸಲು ನೀವು ಹಕ್ಕನ್ನು ನೀಡಬೇಕೆಂಬ ಬೇಡಿಕೆಯನ್ನು ಮುಂದಿಟ್ಟುಕೊಂಡು ಈ ಒಂದು ಹೋರಾಟವನ್ನು ಮಾಡಲಾಗ್ತದೆ. ಇದರ ಅಂಗವಾಗಿ ಮನ್ನತ್ ಪದ್ಮನಾಭರ ನೇತೃತ್ವದಲ್ಲಿ, ಯಾರು ಮನ್ನತ್ ಪದ್ಮನಾಭರ ನೇತೃತ್ವದಲ್ಲಿ ನಡೆದಿರುವಂಥ ಸುವರ್ಣ ಜಾಥಾವು ಪ್ರಸಿದ್ಧವಾಗ್ತದೆ. ಇದು ಸಾರ್ವಜನಿಕ ಸ್ಥಳಗಳಲ್ಲಿ ಅಸ್ಪೃಶ್ಯತೆ ಎಂಬ ಅನಾಚಾರಕ್ಕೆದುರಾಗಿ ಭಾರತದಲ್ಲಿ ನಡೆದ ಗಮನಾರ್ಹವಾದಂಥ ಹೋರಾಟಗಳೊಂದಾಗಿದೆ. ಈ ಹೋರಾಟಕ್ಕೆ ಬೆಂಬಲ ನೀಡಲು ಗಾಂಧೀಜಿಯವರು ವಕ್ಕಂಗೆ ತಲುಪಿದ ಘಟನೆಯನ್ನು ಅಧ್ಯಾಯದ ಆರಂಭದಲ್ಲಿ ಅಂದರೆ ನಾವು ಈಗಾಗಲೇ ನೋಡಿದ್ದೀವಿ. ಈ ವಕ್ಕಂ ಹೋರಾಟಕ್ಕೆ ಯಾವ ರೀತಿ ಬೆಂಬಲ ಕೊಡಲಿಕ್ಕೆ ಮಹಾತ್ಮ ಗಾಂಧೀಜಿಯವರು ಈ ಒಂದು ಹೋರಾಟಕ್ಕೆ ಬೆಂಬಲ ಕೊಡಲು ಅಲ್ಲಿ ಬಂದಿದ್ದರು ಅಂತೇಳಿ ನೋಡ್ತೀವಿ. ನೆಕ್ಸ್ಟ್ ಅಂತಂದ್ರೆ ನೇಣುಗಂಬಕ್ಕೆ ಹೆದರದವರ ಬಗ್ಗೆ ನೋಡ್ತಾ ಹೋಗೋಣ. ಯಾವಾಗ ಸ್ವಾತಂತ್ರ್ಯ ಹೋರಾಟದಲ್ಲಿ ಗಾಂಧೀಜಿಯವರು ಅಸಹಕಾರ ಚಳವಳಿಯನ್ನು ಮಾಡ್ತಾ ಇರ್ತಾರೆ, ಹಿಂಸೆಯನ್ನು ಮಾಡುವಂಥದ್ದಲ್ಲ. ಆದರೆ ಗಾಂಧೀಜಿಯವರ ಹೋರಾಟ ವಿಧಾನಗಳಿಗೆ ಸಮಾನವಾಗಿ, ಗಾಂಧೀಜಿಯವರ ಹೋರಾಟಕ್ಕೆ ಸಮಾನವಾಗಿ ಇದೇ ಕಾಲಘಟ್ಟದಲ್ಲಿ ಅನೇಕ ಸಶಸ್ತ್ರ ಹೋರಾಟಗಳು ನಡೀತವೆ. ಅದರಲ್ಲಿ ಆ ಒಂದು ಸಶಸ್ತ್ರ ಹೋರಾಟದಲ್ಲಿ ಭಾಗವಹಿಸಿದಂಥ ಚಂದ್ರಶೇಖರ್ ಆಜಾದ್, ಭಗತ್ ಸಿಂಗ್, ರಾಜ್ಗುರು, ಸುಖದೇವ್ ಮೊದಲಾದವರು ಅಂತಂದರೆ ಈ ರೀತಿಯ ಹೋರಾಟಗಳಿಗೆ ನೇತೃತ್ವವನ್ನು ನೀಡಿ ದೇಶಕ್ಕಾಗಿ ಪ್ರಾಣ ತ್ಯಾಗವನ್ನು ಮಾಡಿದವರಾಗಿದ್ದಾರೆ. ಯುವಕರನ್ನು ಹೋರಾಟಗಳಿಗೆ ಸಜ್ಜುಗೊಳಿಸುವುದು ಅವರ ಒಂದು ಗುರಿಯಾಗಿತ್ತು. ಅದಕ್ಕೆ ಅವರು ಹಿಂದೂಸ್ತಾನ್ ರಿಪಬ್ಲಿಕ್ ಅಸೋಸಿಯೇಷನ್ ಎಂಬ ಸಂಘಟನೆಯನ್ನು ಸ್ಥಾಪನೆಯನ್ನು ಮಾಡ್ತಾರೆ. ಯಾವಾಗ ಅಂತಂದ್ರೆ ಈ ಯುವಕರನ್ನು ಹೋರಾಟಗಳಿಗೆ ಈ ಒಂದು ಹೋರಾಟಗಳಿಗೆ ಯಾವ ಹೋರಾಟ, ಈ ಒಂದು ಯಾವತ್ತಂದ್ರೆ ಸಶಸ್ತ್ರ ಹೋರಾಟಗಳಿಗೆ ಯುವಕರನ್ನು ಅಂತಂದ್ರೆ ಸಜ್ಜುಗೊಳಿಸುವಂಥ ಸಂದರ್ಭದಲ್ಲಿ ಸಜ್ಜುಗೊಳಿಸ್ತಾ ಇರ್ತಾರೆ. ಆ ಒಂದು ಸಂದರ್ಭದಲ್ಲಿ ಅಂತಂದ್ರೆ ಈ ಚಂದ್ರಶೇಖರ್ ಆಜಾದ್, ಭಗತ್ ಸಿಂಗ್, ರಾಜ್ಗುರು, ಸುಖದೇವ್ ಇವ್ರು ಏನು ಮಾಡ್ತಾರೆ ಅಂತಂದ್ರೆ ಹಿಂದೂಸ್ತಾನ್ ರಿಪಬ್ಲಿಕ್ ಅಸೋಸಿಯೇಷನ್ ಎಂಬ ಒಂದು ಸಂಘಟನೆಯನ್ನು ಪ್ರಾರಂಭವನ್ನು ಮಾಡ್ತಾರೆ. ಈ ರೀತಿ ಅಂತಂದ್ರೆ ಇವರನ್ನು ಬ್ರಿಟಿಷರು ಏನು ಮಾಡ್ತಾರೆ, ಕೊನೆಗೆ ಇವರನ್ನು ನೇಣುಗಂಬಕ್ಕೆ ಹಾಕ್ತಾರೆ ಇವರನ್ನು. ಯಾರನ್ನು? ಚಂದ್ರಶೇಖರ್ ಆಜಾದ್, ಭಗತ್ ಸಿಂಗ್, ರಾಜ್ಗುರು, ಸುಖದೇವ್ ಅವರನ್ನು.
ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಅಂತಂದ್ರೆ ನಾವು ಒಂದು ಚುಟ್ಕಿ ಉಪ್ಪು ಒಂದು ಸಾಮ್ರಾಜ್ಯವನ್ನು ಅಲುಗಾಡಿಸಿತು ಅಂಥೇಳಿ ಈ ಒಂದು ಟಾಪಿಕ್ ಬಗ್ಗೆ ನೋಡ್ತಾ ಹೋಗೋಣ. ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರೆದ್ರಿ ಅಂತ ಹೇಳ್ತಾ ಧನ್ಯವಾದಗಳು.